ಡಿಸೆಂಬರ್ 5ರಂದು ಪುಷ್ಪ 2 ನೀವು ಚಿತ್ರಮಂದಿರದಲ್ಲಿ ನೋಡೇ ಇರ್ತೀರ. ಹೌದು, ಈಗ ಎಕ್ಸ್ಟ್ರಾ 20 ಮಿನಿಟ್ಸ್ ಆ್ಯಡ್ ಮಾಡಿಬಿಟ್ಟು ಪುಷ್ಪ 2ನ ರೀಲೋಡೆಡ್ ವರ್ಷನ್ ಥಿಯೇಟರಲ್ಲಿ ಮೊನ್ನೆ ಅಷ್ಟೇ ಜನವರಿ 17ರಂದು ರಿಲೀಸ್ ಆಗಿತ್ತು. ಸೊ ಈ ಚಿತ್ರವು ಈಗ OTT ಆ್ಯಪ್ನಲ್ಲಿ ಲಭ್ಯವಿದೆ ಅಂತಲೇ ಹೇಳಬೇಕು. ಪುಷ್ಪ 2ನ ರೀಲೋಡೆಡ್ ವರ್ಷನ್ ಇವಾಗ ನೆಟ್ಫ್ಲಿಕ್ಸ್ನಲ್ಲಿ ಲಭ್ಯವಿದೆ. ಹೌದು, ಇವತ್ತೇ ನೆಟ್ಫ್ಲಿಕ್ಸಲ್ಲಿ ಸ್ಟ್ರೀಮ್ ಆಗುತ್ತಿದೆ ಪುಷ್ಪ 2ನ ರೀಲೋಡೆಡ್ ವರ್ಷನ್. ಹೌದು, ಈಗ ಪುಷ್ಪ 2 3 ಗಂಟೆ 40 ನಿಮಿಷವಾಗಿ ಪಿಕ್ಚರ್ ಇದೆ ಅಂತಲೇ ಹೇಳಬೇಕು. ಹೌದು, ಮೊದಲು 3 ಗಂಟೆ 20 ನಿಮಿಷವಾಗಿದ್ದ ಈ ಚಿತ್ರವು ಇವಾಗ 3 ಗಂಟೆ 40 ನಿಮಿಷ ಆಗಿದೆ. ಹೌದು, ನೀವು ನೋಡೋ ಸಿನಿಮಾದ ಮೊದಲ ಇಂಟ್ರೊಡಕ್ಷನಲ್ಲಿ ಪುಷ್ಪ ಅವರು ನೀರಿನಲ್ಲಿ ಬಿದ್ದಾಗ ಅದರಿಂದ ಮತ್ತೆ ರಿಟರ್ನ್ ಎದ್ದು ಬರುವ ಸೀನ್, ಆ ಸೀನ್ನೇ ಎಕ್ಸ್ಟ್ರಾ 20 ಮಿನಿಟ್ಸ್ ಆಗಿ ಆ್ಯಡ್ ಮಾಡಿದ್ದಾರೆ ಅಂತ ಹೇಳಬೇಕು ಈ ಪುಷ್ಪ 2 ಸಿನಿಮಾದಲ್ಲಿ. ಇವಾಗ OTTಯಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ಅವೈಲೇಬಲ್ ಇದೆ ಅಂತಲೇ ಹೇಳಬೇಕು. ಯಾರ್ಯಾರೆಲ್ಲ ಪುಷ್ಪ 2 ರೀಲೋಡೆಡ್ ವರ್ಷನ್ ನೋಡಿದ್ದೀರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹೌದು, ಈ ಸಿನಿಮಾವು ಒಂದು ಅದ್ಭುತವಾದ ಸಿನಿಮಾವಾಗಿತ್ತು. ನಾನಂತೂ ರೀಲೋಡೆಡ್ ವರ್ಷನ್ ನೋಡಿಲ್ಲ. ನೀವೇನಾದರೂ ನೋಡಿದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಸಿನಿಮಾ ಅಂತ. Allu Arjun ಅವರ ಆ್ಯಕ್ಟಿಂಗ್, ಫೈಟ್ ಸೀನ್ಸ್ ಹಾಗೂ ಡ್ಯಾನ್ಸ್ ಈ ಸಿನಿಮಾದಲ್ಲಿ ಸಖತ್ತಾಗೇ ಬಂದಿದೆ ಅಂತಲೇ ಹೇಳಬೇಕು. ಇವರ ಪೇರಾಗಿ ನಮ್ಮ Rashmika mandanna ಅವರು ಕಾಣಿಸಿಕೊಂಡಿದ್ದಾರೆ ಅಂತ ಹೇಳಬೇಕು. ಹಾಗೆ ನಮ್ಮ ಭನ್ವರ್ ಸಿಂಗ್ ಶೆಖಾವತ್ ಅವರ ಸಖತ್ತಾಗಿರುವ ಇವರು ಫೈಟಿಂಗ್ ಸಖತ್ತಾಗೇ ಇದೆ ಅಂತ ಹೇಳಬೇಕು ಈ ಪುಷ್ಪ 2 ಸಿನಿಮಾದಲ್ಲಿ. ಯಾರೆಲ್ಲ ಪುಷ್ಪ 2ನ ರೀಲೋಡೆಡ್ ವರ್ಷನ್ ನೋಡಿಲ್ಲ, ಈಗಲೇ ಹೋಗಿ ನೆಟ್ಫ್ಲಿಕ್ಸ್ನಲ್ಲಿ ಅವೈಲೇಬಲ್ ಇದೆ. ತಿಂಗಳಿಗೆ ಕೇವಲ 149, ಯಾವ ಚಿತ್ರಗಳನ್ನು ಆದರೂ ನೋಡಬಹುದು. ಈ.